ಕಾಡಿಗೆ ನಾವು ಹೊಸಬ್ರೋ ಅಥವಾ ಕಾಡ್ ನಮ್ಗೆ ಹೊಸ್ತೋ ಗೊತ್ತಿಲ್ಲ.
ನಾವು ಒಂದು ಪ್ರಸಿದ್ಧವಾದ ಸಫಾರಿ ಕೇಂದ್ರಕ್ಕೆ ಬಂದಿದ್ದೀವಿ. ಅದುವೇ ನಮ್ಮ ಎಚ್ ಡಿ ಕೋಟೆ ಮತ್ತು ಮೈಸೂರು ಭಾಗದ ಒಂದು ಕಾಕನಕೋಟೆ ಸಫಾರಿ ಕೇಂದ್ರ. ಇದು ಮುಂಚೆ ರಾಜೀವ್ ಗಾಂಧಿ ಸಫಾರಿ ಕೇಂದ್ರ ಅಂತ ಹೆಸರಿತ್ತು. ನಂತರದಲ್ಲಿ ಒಂದು ಕಾಕನಕೋಟೆ ಸಫಾರಿ ಕೇಂದ್ರ ಅಂತ ಹೆಸರನ್ನು ಬದಲಾವಣೆ ಮಾಡಿದ್ದಾರೆ. ಇದು ಬಂದು ವಿಶೇಷವಾಗಿ ನಮ್ಮ ಬಂಡೀಪುರ ಮತ್ತು ನಾಗರಹೊಳೆ ಎರಡೂ ಕೂಡ ಒಂದೇ ಕಡೆ ಸೇರುವಂತ ಜಾಗ. ಇದು ನಾಗರಹೊಳೆ ನದಿಯಿಂದ ಈ ಈ ಒಂದು ಫಾರೆಸ್ಟ್ಗೆ ನಾಗರಹೊಳೆ ಎಂದು ಹೆಸರು ಬಂದಿದೆ. ಇಲ್ಲಿ ನೋಡೋದಾದ್ರೆ ನಮ್ದು ಒಂದು ಸಫಾರಿ ಬಂದು ಎರಡು ಟೈಪ್ ಇರುತ್ತೆ. ಒಂದು ನಾಲ್ಕು ಎರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಮತ್ತು ನೆಕ್ಸ್ಟ್ ನಾಲ್ಕು ಗಂಟೆಯಿಂದ ಆರು ಆರೂವರೆ ತನಕ ಒಂದು ಸಫಾರಿ ಕೇಂದ್ರ ಇರುತ್ತೆ. ಇಲ್ಲಿ ಬಂದು ಬಸ್ಸು ಬಸ್ಗೆ ಆದ್ರೆ ಟಿಕೆಟ್ ಚಾರ್ಜ್ ಬಂದು ಆರ್ನೂರು ರೂಪಾಯಿ, ಜೀಪ್ಗೆ ಆದ್ರೆ ಸಾವಿರದ ಇನ್ನೂರು ರೂಪಾಯಿ ಇರುತ್ತೆ. ಹಾಗೆ ಇಲ್ಲಿ ಪ್ರಮುಖವಾಗಿ ಹೇಳ್ಬೇಕಾದ್ರೆ ಯಾವ <clears throat> ಹೆಚ್ಚಾಗಿ ಪ್ರಾಣಿಗಳು ಯಾವ ಪ್ರಾಣಿಗಳು ಸೈಟ್ ಆಗ್ತವೆ ಅಂದ್ರೆ ಚಿರತೆ ಇರ್ಬೋದು, ಮತ್ತೆ ಆನೆ, ಹುಲಿಗಳು. ಹಾಗೆ ಒಂದು ಒಂದೊಂದಲ್ಲಿ ಕರಿ ಚಿರತೆ ಕೂಡ ಇಲ್ಲಿ ನಮ್ಮ ಈ ಒಂದು ಕಾಕನಕೋಟೆಯಲ್ಲಿ ಸೈಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ನಾವು ನಂತರದ ಒಂದು ಸಮಯದಲ್ಲಿ ಹೋಗಿ ನಾವು ಸಫಾರಿ ಕೇಂದ್ರದ ಒಳಗಡೆ ಹೋಗಿ ಅಲ್ಲಿನ ಒಂದು ಮಾಹಿತಿಯನ್ನ ಕಲೆಕ್ಟ್ ಮಾಡೋಣ.
ಹಸುರಿನ ಬನಸಿರಿಗೆ ಒಲಿದು.
ನಾನು ಏನು ಇವಾಗ ಏನ್ ನೋಡ್ತಿದೀವಿ, ಈ ವಾಹನಗಳೇ ನಮ್ಮ ಸಫಾರಿ ಕೇಂದ್ರದ ಒಂದ್ರ ಅಂದ್ರೆ ಫಾರೆಸ್ಟ್ ಒಳಗಡೆ ಕರ್ಕೊಂಡು ಹೋಗುವಂತ ವಾಹನಗಳು. ಆ ಇಲ್ಲಿ ಮತ್ತೆ ಇಲ್ಲಿ ಮುರಿಯ ಮತ್ತೆ ಆ ಕಡೆ ಆ ಕಡೆ ನೋಡಿ ಎಲ್ಲೊಂದ್ ಎರಡಿವೆ. ಮತ್ತೆ ಇಲ್ಲಿ ಒಂದು ಜೀಪ್ಗಳಿರ್ತಿದ್ದೋ ಅವು ಎಲ್ಲೋ ಈಗ ಎರಡು ಗಂಟೆ ಆಗಿರೋದ್ರಿಂದ ಆಲ್ರೆಡಿ ಸಫಾರಿ ಒಳಗಡೆ ಹೋಗಿರ್ತವೆ. ಒಂದು ಬೆಸ್ಟ್ ಸೈಟ್ ಆಗ್ಬೇಕು ಅಂದ್ರೆ ನಾವು ಬಸ್ಗಿಂತ ಹೆಚ್ಚಾಗಿ ಜೀಪಲ್ಲಿ ಹೋದ್ರೆ ಒಳ್ಳೆ ಸೈಟ್ ಆಗುತ್ತೆ ಅಂತ ಹೇಳ್ಬೋದು ಗೆಳೆಯರೆ. ಬಂಧುಗಳೇ, ನಾವು ಈ ಒಂದು ನಾಗರಹೊಳೆಯ ಒಂದು ಮಾಹಿತಿಯನ್ನ ನೋಡಿದಾಗ ಇಲ್ಲಿ ಏನು ಎಂಟುನೂರ ನಲವತ್ತೆಂಟು ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಒಂದು ಫಾರೆಸ್ಟ್ ಆವರಿಸಿದೆ. ಹಾಗೆ ಇಲ್ಲಿ ಒಂದು ವಿಶೇಷವಾದ ಮಾಹಿತಿ ಏನು ಅಂದ್ರೆ ನಮ್ಮ ಈ ಒಂದು ನಾಗರಹೊಳೆ ಫಾರೆಸ್ಟ್ ಬಂದು ಬಂಡೀಪುರ ಮತ್ತೆ ನಾಗರಹೊಳೆ ಮಧ್ಯದಲ್ಲಿರುವಂತಹ ಒಂದು ನದಿ, ನಮ್ಮ ಕಬಿನಿ ಒಂದು ಆ ನದಿ ಈ ಎರಡೂ ಫಾರೆಸ್ಟ್ಗಳನ್ನ ಏನು ಇಬ್ಬಾಗ ಮಾಡುತ್ತೆ, ಅಂದ್ರೆ ಬೇರೆ ಮಾಡುತ್ತೆ. ಹಾಗೆ ಇಲ್ಲಿ ಹೆಚ್ಚಾಗಿ ಕಂಡು ಬರುವಂತ ಏನು ಪ್ರಾಣಿಗಳು ಅಂದ್ರೆ ಒಂದು ಆನೆ ಆಗಿರ್ಬೋದು, ಹುಲಿ ಆಗಿರ್ಬೋದು, ಹಾಗೆ ಚಿರತೆ. ಇಲ್ಲಿ ಹೆಚ್ಚಾಗಿ ಅಂದ್ರೆ ಹುಲಿಗಳು ಅಂದ್ರೆ ನಮ್ಮ ದೇಶದಲ್ಲಿ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವಂತ ಒಂದು ಹೆಗ್ಗಳಿಕೆಗೆ ನಮ್ಮ ಈ ನಾಗರಹೊಳೆ ಫಾರೆಸ್ಟ್ ಒಂದು ಹೆಸರುವಾಸಿಯಾಗಿದೆ. ಹಾಗೆ ಇಲ್ಲಿಗೆ ಹೆಚ್ಚು ಜನರು ಅಂದ್ರೆ ಪ್ರವಾಸಿಗರು ನೋಡಿ, ನೀವೇ ನೋಡ್ತಿರುವ ಹಾಗೆ ಎಷ್ಟು ಪ್ರವಾಸಿಗರು ಬಂದಿದ್ದಾರೆ ಅಂದ್ರೆ ಅತಿ ಹೆಚ್ಚು ಪ್ರವಾಸಿಗರು ನಮ್ಮ ಈ ಒಂದು ನಾಗರಹೊಳೆ ಏನು ಸಫಾರಿ ಕೇಂದ್ರಕ್ಕೆ ಬರ್ತಾರೆ. ಡೈಲಿ ಏನಂದ್ರೆ ಪ್ರತಿದಿನ ಒಂದು ಆ ಇನ್ನೂರು ಮುನ್ನೂರು ಪ್ರವಾಸಿಗರು ಬಂದು ಅದು ಆನ್ಲೈನ್ ಬುಕ್ಕಿಂಗ್ ಮಾಡಿದ್ರೆ ಮಾತ್ರ ಅವಕಾಶ ಈ ಒಂದು ಸಫಾರಿ ಕೇಂದ್ರದ ಒಳಗಡೆ ಅಂದ್ರೆ ಫಾರೆಸ್ಟ್ ಸಫಾರಿಗೆ ಹೋಗಕ್ಕೆ ಅವಕಾಶ ಇರುತ್ತದೆ. ಆನ್ಲೈನ್ ಬುಕ್ಕಿಂಗ್ ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿ ಬಂದು ಡೈರೆಕ್ಟ್ ಬುಕ್ಕಿಂಗ್ ಇರುವುದಿಲ್ಲ. ಇದೊಂದು ಪ್ರವಾಸಿಗರಲ್ಲಿ ಒಂದು ಸೂಚನೆ. ಯಾಕಂದ್ರೆ ಬಂದು ನಿರಾಸೆಗೊಂಡು ಯಾವುದೇ ಕಾರಣಕ್ಕೂ ಹಿಂತಿರುಗಬೇಡಿ. ಆನ್ಲೈನ್ ಬುಕ್ಕಿಂಗ್ ಇರುತ್ತೆ. ನೀವು ಏನು ಅಡ್ವಾನ್ಸ್ ಆಗಿ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡ್ರೆ ಮಾತ್ರ ಈ ಒಂದು ಪ್ರವಾಸಿ ಕೇಂದ್ರಕ್ಕೆ ಅಂದ್ರೆ ಈ ಸಫಾರಿ ಒಳಗಡೆ ಎಂಟ್ರಿ ಇರುತ್ತೆ.
তুই ফটো তুলি, ফটো তুলতে পারলি না তো। আরে এই সাইড দিয়ে যাচ্ছে।
আরে চুপ করো না একটু।
তো আমাকে ফটো তুলতে দে না ফটো।
তো ওখানে যাও না তাহলে।
আমি ওখানে কি করে যাবো?
আচ্ছা যাও।
তোর এখান দিয়ে ফটো তোলা যাচ্ছে।
না আমার তো না তোলা যাচ্ছে না এখান দিয়ে।
এরকম এরকম করছে, আমি পড়ে যাবো।
ಆ ಕಡೆಯಿಂದ ಬರ್ಬೇಕಾಯ್ತು ಸರ್, ಆ ಕಡೆ. ಹೂ ಹೂ ಅಯ್ಯಪ್ಪ, ಏನು ಸೈಡ್ ಅದು? ಇಲ್ಲಿ ಅದ, ಇಲ್ಲಿ ಅದ, ಇಲ್ಲ ಇಲ್ಲಿ ಅದ. ಸೈಡ್ ಹೋಯ್ತು, ಸೈಡ್ ಹೋಯ್ತು, ಈ ಕಡೆ ಸೈಡ್ ಹೋಯ್ತು. ಓ ಚಿತ್ತ ಸರ್ ಬರ್ತದ
চলে এসো।
ರೋಡಲ್ಲಿ ಹೋಯ್ತದ ಸರ್ ಅದು. ಓ ಸೈಡ್ ಹೊಡೋಯ್ತು.
ಈ ಕಡೆ ಈ ಕಡೆ ಈ ಕಡೆ.
আরে দাঁড়াও না, তুলতে দাও। চলে গেছে তো। ও দাঁড়িয়ে আছে।
ಇಲ್ಲೇ ಸರ್, ಇಲ್ಲೇ ಸೊ ಮುಂದಕ್ಕೆ ಹೋಗ್ಬೇಕು ಇವರು.
দাঁড়াও यार।
ಹ್ಞೂ.
ওই তো তোলা যাবে না, দাঁড়াও।
একদম লড়বি না, তাই না?
চিকু।
ಹತ್ರಕ್ಕೆ ಹೋದ್ರೆ ಏನು ಮಾಡೋದು?
ಹಾಂ, ಈಗ ಅದೇ ಬರ್ತಿದೆ, ಅದೇ ಬರ್ತಿದೆ ಕೇಳಿ ಈಗ.
ಹಾಂ, ಎಳ್ಕೊಳ್ಳೋದಂದ್ರೆ
এদিকেই আসছে।
ಮೂಮೆಂಟ್ ಆದ್ಮೇಲೆ ಹೋಗ್ತಿರ್ಬೇಕು. ನಿಂತ್ಕೊಂಡ್ರೆ ಮುಗೀತು ಅಷ್ಟೇ. ಕ್ವಾ ಅನ್ಕೊ ಬಂದರೆ ಈಗ ಅದು ಇಳ್ಕೊಳ್ಳೋದಕ್ಕೆ ಮರ್ತೋಗ್ಬಿಡ್ದ. ಹ್ಞೂ, ರೋಡ್ ದಾಟತ್ತೀಗ
ಚಾರ್ಜ್ ಮಾಡುತ್ತೆ, ಈಸಿ ಅನ್ಸುತ್ತೆ, ಪಕ್ಕ ಚಾರ್ಜ್ ಮಾಡುತ್ತೆ.
ಕಾಲು ಕೆರೆದ್ರೆ ಮರ ಅಂದ್ಕೊಂಡು ಎಣ್ಣೆ ಎಣ್ಣೆ ಇಲ್ಲೇನೋ ಇಲ್ಲ ಏನು ಇರ್ತದೆ ಕಾಟ.
ಹಿಂದ್ಗಡೆ ಹಿಂದ್ಗಡೆ.
ಇಟ್ಕೊಳ್ಳಿ ಇಟ್ಕೊಳ್ಳಿ ತಲೆ ಕೆಡಿಸ್ಕೊಂಡು ಇಟ್ಕೊಳ್ಳಿ. ಹೋಯ್ತಾನೆ ಅದು ಬೇಡ.
ಹಾಂ ಹಾಂ, ಬಾ ಬಾರ
ಇಲ್ಲಿ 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 ಹೊಡೆದ ಸಾಮಾನ್ಯ ಇಟ್ಕೊಳ್ಳಿ.
ಕೊಡು. ನೀವು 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 ಫೋಟೋ ತಗೊಳ್ಳಿ ಸರ್.
ಪುನಃ ಬಿದ್ದಿಗಿದ್ದೋಗ್ಬಿಟ್ರೆ ನಾನು ಕಾಯ್ತಿದ್ರೆ ಇಲ್ಲೇ ತಗೊಳ್ಳಿ ಒಂದು ಫೋಟೋ ಹೊಡಿತೀನಿ, ಕ್ಲಿಕ್ ಮಾಡಿ.
ಯಾವಾಗಲೂ ಫೋಟೋ ಆಯ್ತು, ನಾನು ಮರ್ತು ಬಿಟ್ಟಿದ್ರು.
ನೋಡಿ ಪೋಸ್ ಕೊಟ್ಟೋದಿಲ್ಲ ಚೆನ್ನಾಗಿ. ಇದು ಇದು ಪೋಸ್
ಇದೆಲ್ಲ ಎಲ್ಲಿ ಅದು ಸರ್? ಎಲ್ಲ ಗಾಬರಿ ನೋಡ್ತೀವಿ.
ಸ್ಮೆಲ್ಲು ಗೊತ್ತಾಗ್ಬಿಡ್ತಕ್ಕ ನೋಡಿ. ಮರಿ ಮುಂದೆ ಬಿಟ್ಕೊತಾವು ಹಂಗಿಂದ ಮುಂದೆ. ಹ್ಞೂ, ಬತ್ತು ಬತ್ತು.
ಬಿಸಿ ಬಿಡಿ ಸರ್. ಎಲ್ಲಿ ಸರ್?
ನಮ್ಮ ಕಡೆ ಬಸ್ ಒಂದು ಕಡೆ ಹೊಡೆದ್ರು.